ಜಸ್ಪ್ರೀತ್ ಬುಮ್ರಾ ಭಾರತದ ಭವಿಷ್ಯದ ಕ್ಯಾಪ್ಟನ್ ಆಗ್ತಾರಾ? ಆಗಬಹುದು ಅಂತ ಅನಿಸ್ತಾ ಇದೆ. ಯಾಕಂದ್ರೆ BGTಯಲ್ಲಿ ಸೀರೀಸ್ನ ಫಸ್ಟ್ ಟೆಸ್ಟ್ನಲ್ಲೇನೆ ಮ್ಯಾನ್ ಆಫ್ the match ಕೂಡ ತಗೊಂಡಿದ್ದಾರೆ. ಹಾಗೇನೆ ಟೀಮ್ನ ಗೆಲ್ಸಿದ್ದಾರೆ ಜಸ್ಪ್ರೀತ್ ಬುಮ್ರಾ ತಮ್ಮ ಕ್ಯಾಪ್ಟನ್ಸಿಯಿಂದ. ಬ್ರಿಲಿಯಂಟ್ ಆದಂಥ ಒಂದು ಕ್ಯಾಪ್ಟನ್ಸಿನ ಇಲ್ಲಿ ಮಾಡಿರೋದು. kohli 100 ಹೊಡೆದ ಕೂಡಲೇ ಡಿಕ್ಲೇರ್ ಮಾಡಿಕೊಂಡ್ರು. ಆ ಡಿಕ್ಲೇರ್ ಮಾಡ್ಕೊಂಡ ಮೇಲೆ ಆಸ್ಟ್ರೇಲಿಯಾನ ಇಮಿಡಿಯೇಟ್ ನಿನ್ನೆ ಸಂಜೆ ಬ್ಯಾಟಿಂಗ್ ಬಂದ ನಂತರ 3 ವಿಕೆಟ್ ಹೋಯಿತು ಆಸ್ಟ್ರೇಲಿಯಾದು ಕೇವಲ 12 ರನ್ಗೆ. ಅದರಲ್ಲಿ 2 ವಿಕೆಟ್ ಜಸ್ಪ್ರೀತ್ ಬುಮ್ರಾನೇ ತಗೊಂಡಿದ್ರು. ಫಸ್ಟ್ ಇನ್ನಿಂಗ್ಸಲ್ಲಿ 5 ವಿಕೆಟು, ಸೆಕೆಂಡ್ ಇನ್ನಿಂಗ್ಸಲ್ಲಿ 3 ವಿಕೆಟು, 8 ವಿಕೆಟ್ ತಗೊಂಡು ಆಸ್ಟ್ರೇಲಿಯಾನ ಮಕಾಡೆ ಮಲಗಿಸಿದ್ರು ಜಸ್ಪ್ರೀತ್ ಬುಮ್ರಾ. ಸದ್ಯ ಜಸ್ಪ್ರೀತ್ ಬುಮ್ರಾ Rohit Sharma ಇಲ್ಲದೆ ಇರೋದ್ರಿಂದ ಕ್ಯಾಪ್ಟನ್ಸಿ ಮಾಡ್ತಾ ಇದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಬುಮ್ರಾ ಅವರಿಗೆ ವೈಸ್ ಕ್ಯಾಪ್ಟನ್ ಆಗಿರೋದ್ರಿಂದ ಲೀಡ್ ಮಾಡೋಕೆ ಅವಕಾಶ ಸಿಕ್ಕಿದೆ. ಇನ್ನೊಂದು ಕಡೆ ಆಸ್ಟ್ರೇಲಿಯಾದಲ್ಲಿ ಕೂಡ ಬೌಲರ್ ಲೀಡ್ ಮಾಡ್ತಾ ಇರೋದು ಪ್ಯಾಟ್ ಕಮಿನ್ಸ್, ಭಾಳ ವರ್ಷಗಳಿಂದ ಕ್ಯಾಪ್ಟನ್ ಆಗಿದ್ದಾರೆ. ಇಂಡಿಯಾದಲ್ಲಿ ಕೂಡ ಒಬ್ಬ ಬೌಲರ್ ಲೀಡ್ ಮಾಡ್ತಾ ಇರುವಂಥದ್ದು ಜಸ್ಪ್ರೀತ್ ಬುಮ್ರಾ. ನಮ್ಗೆ ಗೊತ್ತು, ಹಿಂದೆ ಮುಂಬೈ ಇಂಡಿಯನ್ಸಲ್ಲಿ ಹಾರ್ದಿಕ್ ಪಾಂಡ್ಯ ಅವ್ರನ್ನ ಕ್ಯಾಪ್ಟನ್ ಮಾಡ್ತಾರೆ ಅಂದಾಗ ಬೇಸರ ಮಾಡ್ಕೊಂಡಿದ್ರು ಹಾರ್ದಿಕ್ ಪಾಂಡ್ಯ. ನನಗೂ ಕೂಡ ಕ್ಯಾಪ್ಟನ್ಸಿ ಎಬಿಲಿಟಿ ಇದೆ, GTಯಿಂದ ಕರ್ಕೊಂಬಂದು ಮಾಡುವಂಥದ್ದೇನು, ನನ್ನನ್ನೇ ಕ್ಯಾಪ್ಟನ್ ಮಾಡ್ಬೋದಿತ್ತು ಅಂತ. ಆದರೆ ಈ ಸಾರಿ ಮುಂಬೈ ಇಂಡಿಯನ್ಸ್ ಅವರು ಅವರಿಗೆ 18 ಕೋಟಿ ಕೊಟ್ಟು ನೀನೇ ಫಸ್ಟ್ ಪಿಕ್ಕಪ್ಪ ಮುಂಬೈ ಇಂಡಿಯನ್ಸ್ದು, 18 ಕೋಟಿ ನಿನಗೇನೆ ಅಂತ ಸಮಾಧಾನ ಮಾಡಿದ್ರು. ಸೊ ಹಾಗಾಗಿ ಜಸ್ಪ್ರೀತ್ ಬುಮ್ರಾ ಮುಂಬೈಲೇ ಉಳ್ಕೊಂಡಿದ್ರು. ಜೊತೆಗೆ ಈಗ team india ದ, ಅದು ಕೂಡ ಆಸ್ಟ್ರೇಲಿಯಾದಲ್ಲಿ ಬಾರ್ಡರ್ ಗವಾಸ್ಕರ್ ಟ್ರೋಫಿಯಲ್ಲಿ ಆಸ್ಟ್ರೇಲಿಯಾದಲ್ಲಿ ಹೋಗಿ ಆಸ್ಟ್ರೇಲಿಯಾನ ಸೋಲ್ಸೋದು ಅಂದರೆ, ಆದರೆ ಕ್ಯಾಪ್ಟನ್ಸಿ ಮಾಡೋದು ಅಂದರೆ ತಮಾಷೆನ. ಈಗ ಮಿಂಚ್ತಾ ಇದ್ದಾರೆ ಬೆಂಕಿ ಬುಮ್ರಾ, ಬುಮ್ ಬುಮ್ ಬುಮ್ರಾ ಅವರ ಬೌಲಿಂಗ್ ಜೊತೆಗೆ ಕ್ಯಾಪ್ಟನ್ಸಿ ಕೂಡ ಮಿಂಚ್ತಾ ಇದೆ. ಭವಿಷ್ಯದಲ್ಲಿ ಇಂಡಿಯಾದ ಟೆಸ್ಟ್ ಕ್ಯಾಪ್ಟನ್ ಆಗಿ ಮುಂದುವರಿದ್ರು ಮುಂದುವರಿಬಹುದು ಬುಮ್ರಾ ಅಂತ ಮಾತಾಡ್ಕೋತಾ ಇದ್ದಾರೆ.